ಆತ್ಮೀಯ ವೀಕ್ಷಕರೇ, ಶ್ರೀ ಕ್ಷೇತ್ರ ಅಶ್ವತ್ಥಪುರಕ್ಕೆ ಶೃಂಗೇರಿಯ ಸ್ವಾಮಿಗಳು ಬರುವುದೆಂದರೆ ಅಶ್ವತ್ಥಪುರದಲ್ಲಿ ಎಲ್ಲಿಲ್ಲದ ಸಂಭ್ರಮ. ಸ್ವಾಮಿಗಳು ಬರುವ ಹೊತ್ತಿಗೆ ಸರಿಯಾಗಿ ಬೆಂಗಳೂರು, ಬೆಳಗಾವಿ, ಪೂನಾ, ಮುಂಬೈ, ಹುಬ್ಬಳ್ಳಿ, ಧಾರವಾಡ, ದಾವಣಗೆರೆ, ಹರಿಹರ, ಹಗರಿಬೊಮ್ಮನಹಳ್ಳಿ, ಶಿವಮೊಗ್ಗ ಹೀಗೆ ಎಲ್ಲೆಲ್ಲಿಂದಲೋ ಭಕ್ತರು ಬಂದು ಗಿಜರಾಯಿಸಿ ಬಿಡುತ್ತಾರೆ. ಯಾವ ಹೊತ್ತಿಗೆ ಸ್ವಾಮಿಗಳು ಬಂದರೂ ಸಾವಿರಾರು ಮಂದಿ ಸ್ವಾಗತಕ್ಕೆ ಕಾದಿರುತ್ತಾರೆ. ಇಲ್ಲಿದೆ ಶ್ರೀ ಕ್ಷೇತ್ರ ಅಶ್ವತ್ಥಪುರಕ್ಕೆ ಎಪ್ರಿಲ್ ದಿನಾಂಕ ಹತ್ತೊಂಬತ್ತರಂದು ಶೃಂಗೇರಿಯ ಪೀಠಾಧೀಶರಾದ ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಂಗಳವರು ಗುರುಭವನದ ಉದ್ಘಾಟನೆ ಹಾಗೂ ಶ್ರೀ ರಾಮೇಶ್ವರ ದೇವರ ಪುನರ್ ಪ್ರತಿಷ್ಠಾಪನೆಗೆ ಬಂದಾಗಿನ ದೃಶ್ಯಾವಳಿಗಳು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಶ್ರೀಮದಾಚಾರ್ಯಚರಣಾರವಿಂದಾಭ್ಯಾಂ ನಮಃ. ಆವಾಹಯಾಮಿ. ಶ್ರೀಮದಾಚಾರ್ಯಚರಣಾರವಿಂದಾಭ್ಯಾಂ ನಮಃ. ಆಸनं ಸಮರ್ಪಯಾಮಿ. ಶ್ರೀಮದಾಚಾರ್ಯಚರಣಾರವಿಂದಾಭ್ಯಾಂ ನಮಃ. ಪಾದಾರವಿಂದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಶ್ರೀಮದಾಚಾರ್ಯಚರಣಾರವಿಂದಾಭ್ಯಾಂ ನಮಃ. ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಶ್ರೀಮದಾಚಾರ್ಯಚರಣಾರವಿಂದಾಭ್ಯಾಂ ನಮಃ. ಮುಖೇ ಆಚಮನೀಯಮಾಚಮನೀಯಂ ಸಮರ್ಪಯಾಮಿ. ಸಮರ್ಪಯಾಮಿ. ಓಂ ಆಪೋಹಿಷ್ಠಾವಜೋಭವಸ್ತಾನ ಊರ್ಜೇನ ಧಾರತ ಮಹೇರಣಾಜ ಚಕ್ಷಸೆ ಯೋ ವಿಶ್ವರಮೋರಸಸ್ತಸ್ಯ ಭಾರತದೇಹನಃ ಉಷಧೀರಿವ ಮಾತರಃ ತಸ್ಮಾ ಅರಂಗಮಾವಭೋಜಸ್ಯಕ್ಷರಾಯ ಜನ್ಮಥ ಆಪೋ ಜನಯಥಾ ಜನಃ. ಶ್ರೀಮದಾಚಾರ್ಯಚರಣಾರವಿಂದಾಭ್ಯಾಂ ನಮಃ. ಶುದ್ಧೋದಕಸ್ನಾनं ಸಮರ್ಪಯಾಮಿ. ಸ್ನಾನಾನಂತರಂ ಆಚಮನೀಯಮಾಚಮನೀಯಂ ಸಮರ್ಪಯಾಮಿ. ಶ್ರೀಮದಾಚಾರ್ಯಚರಣಾರವಿಂದಾಭ್ಯಾಂ ನಮಃ. ವಸ್ತ್ರಾರ್ಥಂ ಅಕ್ಷರಾನ್ ಸಮರ್ಪಯಾಮಿ. ಶ್ರೀಮದಾಚಾರ್ಯಚರಣಾರವಿಂದಾಭ್ಯಾಂ ನಮಃ. ಉಪವೀತಾರ್ಥಂ ಅಕ್ಷರಾನ್ ಸಮರ್ಪಯಾಮಿ. ಗಂಧಾನ್ ಧಾರಯಾಮಿ. ಶ್ರೀಮದಾಚಾರ್ಯಚರಣಾರವಿಂದಾಭ್ಯಾಂ ನಮಃ. ಅಕ್ಷರಾನ್ ಸಮರ್ಪಯಾಮಿ. ಶ್ರೀಮದಾಚಾರ್ಯಚರಣಾರವಿಂದಾಭ್ಯಾಂ ನಮಃ. ಪುಷ್ಪಾಣಿ ಸಮರ್ಪಯಾಮಿ. ನಮಃ. ಓಂ ಮಾಧವಾಯ ನಮಃ. ಓಂ ಗೋವಿಂದಾಯ ನಮಃ. ಓಂ ವಿಷ್ಣವೇ ನಮಃ. ಓಂ ಮಧುಸೂದನಾಯ ನಮಃ. ಓಂ ತ್ರಿವಿಕ್ರಮಾಯ ನಮಃ. ಓಂ ವಾಮನಾಯ ನಮಃ. ಓಂ ಶ್ರೀಧರಾಯ ನಮಃ. ಓಂ ಹೃಷೀಕೇಶಾಯ ನಮಃ. ಓಂ ಪದ್ಮನಾಭಾಯ ನಮಃ. ಓಂ ದಾಮೋದರಾಯ ನಮಃ. ಓಂ ಸಂಕರ್ಷಣಾಯ ನಮಃ. ಓಂ ವಾಸುದೇವಾಯ ನಮಃ. ಓಂ ಪ್ರದ್ಯುಮ್ನಾಯ ನಮಃ. ಓಂ ಅನಿರುದ್ಧಾಯ ನಮಃ. ಓಂ ಪುರುಷೋತ್ತಮಾಯ ನಮಃ. ಓಂ ಅಧೋಕ್ಷರಾಯ ನಮಃ. ಓಂ ನಾರಸಿಂಹಾಯ ನಮಃ. ಓಂ ಅಚ್ಯುತಾಯ ನಮಃ. ಓಂ ಜನಾರ್ದನಾಯ ನಮಃ. ಓಂ ಉಪೇಂದ್ರಾಯ ನಮಃ. ಓಂ ಹರಯೇ ನಮಃ. ಓಂ ಶ್ರೀಕೃಷ್ಣಾಯ ನಮಃ. ಶ್ರೀಮದಾಚಾರ್ಯಚರಣಾರವಿಂದಾಭ್ಯಾಂ ನಮಃ. ನಾಮಪೂಜಾಂ ಸಮರ್ಪಯಾಮಿ. ಬೋಧಂ ಪ್ರಣವಿಹ್ಯರಾಂ ಸಾಧ್ಯಂ ದ್ರವರ್ಧನೆ ತಮ್ಮನಿದಾಜೋರಿದಂ ಬಲ ಗೃಹಾಣಮಂಗಳಂ ದೀಪಂ ತ್ರೈಲೋಕ್ಯರಾವಹ ಭಕ್ತ್ಯಾದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ರಾಹಿಮಾಂಧ್ರಕಾಘೋರಾದಿವ್ಯಜ್ಯೋತಿರ್ನಮೋಸ್ತ್ರೆ. ಶ್ರೀಮದಾಚಾರ್ಯಚರಣಾರವಿಂದಾಭ್ಯಾಂ ನಮಃ. ಧೂಪಮಾಘ್ರಾಪಯಾಮಿ. ದೀಪಂ ದರ್ಶಯಾಮಿ. ಧೂಪದೀಪಾನಂತರಂ ಆಚಮನೀಯಮಾಚಮನೀಯಂ ಸಮರ್ಪಯಾಮಿ.
ಆರು ಸರ್ತಿ ನೀರು ಬಿಟ್ಬಿಡಿ. ಮಧ್ಯೆ ಮಧ್ಯೆ ಸ್ವಾದೋದಕಂ ಸಮರ್ಪಯಾಮಿ. ಅಮೃತಾವಿಧಾನಮಸಿ ಉತ್ತರಾಪೋಷಣಂ ಸಮರ್ಪಯಾಮಿ. ಹಸ್ತಪ್ರಕ್ಷಾಳనం ಸಮರ್ಪಯಾಮಿ. ಪಾದಪ್ರಕ್ಷಾಳనం ಸಮರ್ಪಯಾಮಿ. ಪುನರಾಚಮನೀಯಂ ಸಮರ್ಪಯಾಮಿ. ತಾಂಬೂಲದ ಮೇಲೆ ಒಂದು ಉದ್ಧರಣೆ ನೀರು ಬಿಡಿ. ಪೂರ್ಗೆ ಪ್ರಥಮಾದಿತ್ತನ್ನಾವಲಿ ಹಳದೀರ್ಘಂ ಚೂರ್ಣಕರ್ಪೂರ ಸಂಯುಕ್ತಂ ತಾಂಬೂಲಂ ತೇಭ್ಯಾಂ ತೆಗೆದುಬಿಟ್ಬಿಡಿ.
ಶ್ರೀಮದಾಚಾರ್ಯಚರಣಾರವಿಂದಾಭ್ಯಾಂ ನಮಃ. ಪ್ರಥಮಂ ತಾಂಬೂಲಂ ನಿವೇದಯಾಮಿ.
ಓಂ ಸೋಮೋ ವಾ ಏತಸ್ಯ ರಾಜ್ಯಮಾದತ್ತೆ ಯೋ ರಾಜಾ ಸಂರಾಜ್ಯೋ ವಾ ಸೋಮೇನ ಜಗತೆ ದೇವಸು ವಾಮೇತಾನಿ ಹವೀಗುಂಷಿ ಭವಂತಿ ಏತಾವಂತೋ ವೈ ದೇವಾನಾಗುಂ ಸವಾಃ ತ ಏವಾಸ್ಮೈ ಸವಾನ್ ಪ್ರಯಚ್ಛन्ति ತ ಏನಂ ಪುನಃ ಸ್ತುವಂತೆ ರಾಜ್ಯಾಯ ದೇವಸೋ ರಾಜಾ ಭವತಿ. ಶ್ರೀಮದಾಚಾರ್ಯಚರಣಾರವಿಂದಾಭ್ಯಾಂ ನಮಃ. ವೇದೋಕ್ತಕರ್ಪೂರಮಂಗಳನೀರಾರ್ಧಂ ದರ್ಶಯಾಮಿ. ಭ್ಯಾಂ ನಮಃ. ಮನೋರಥಾನ್ ಪ್ರಾರ್ಥಯಾಮಿ. ಶ್ರೀಮದಾಚಾರ್ಯಚರಣಾರವಿಂದಾಭ್ಯಾಂ ನಮಃ. ಛತ್ರರಾಮರಾಜ ಸಮಸ್ತೋಪಚಾರಾನ್ ಸಮರ್ಪಯಾಮಿ. ಅನಜಾ ಪೂಜಾ ಶ್ರೀಮದಾಚಾರ್ಯಚರಣಾರವಿಂದದೇವತಾ ಪ್ರೀಯಂತಾಂ. ತಸ್ಯ ಪ್ರಗತಿರೇನಸ್ಯ ಯಃ ಪರಸ್ಸ ಮಹೇಶ್ವರಃ.
ಶ್ರೀ ಗುರುಭ್ಯೋ ನಮಃ. ಕ್ಷೇತ್ರದ ಆರಾಧ್ಯ ದೈವ ಪ್ರಭು ಶ್ರೀರಾಮಚಂದ್ರನಿಗೆ, ಶೃಂಗೇರಿಯ ಶಾರದಾ ದೇವಿಗೆ, ಸದ್ಗುರು ಬ್ರಹ್ಮಚೈತನ್ಯ ಮಹಾರಾಜರು ಸದ್ಗುರು ಬ್ರಹ್ಮಾನಂದರಿಗೆ, ಶೃಂಗೇರಿಯ ಜಗದ್ಗುರು ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳವರಿಗೆ, ಇವತ್ತು ಅಶ್ವತ್ಥಪುರಕ್ಕೆ ಆಗಮಿಸಿ ಈ ಕ್ಷೇತ್ರವನ್ನ ಪಾವನಗೊಳಿಸಿರುವ ಸನ್ನಿಧಾನಗಳವರಿಗೆ ಅಶ್ವತ್ಥಪುರದ ಸಮಾಜದ ಗ್ರಾಮಸ್ಥರ ಎಲ್ಲರ ಭಕ್ತಿಪೂರ್ವಕ ಪ್ರಣಾಮಗಳು. ಗುರುಗಳೇ, ಈಗ ಸಭಾ ಕಾರ್ಯಕ್ರಮವನ್ನು ಆರಂಭ ಮಾಡೋದಕ್ಕೆ ತಮ್ಮ ಅನುಮತಿಯನ್ನ ಕೋರ್ತೇವೆ. ಅಶ್ವತ್ಥಪುರ ಈ ಶ್ರೀರಾಮಚಂದ್ರ ದೇವಸ್ಥಾನ ಇರುವ ಪ್ರದೇಶಕ್ಕೂ ಸಂಖ್ಯೆ ಎರಡಕ್ಕೂ ಯಾವುದೋ ಒಂದು ಅನಿರ್ವಚನೀಯ ಸಂಬಂಧ ಇದೆ ಗುರುಗಳೇ. ಅದನ್ನ ಇಲ್ಲಿ ತಮ್ಮ ಮುಂದೆ ಪ್ರಸ್ತುತಪಡಿಸಬೇಕು ಅಂತ ಹೇಳಿ ನಾನು ಅನ್ಕೊಳ್ತಾ ಇದ್ದೀನಿ. ಸಾವಿರದ ಒಂಬೈನೂರ ಹತ್ತನೇ ಇಸ್ವಿಯಲ್ಲಿ ಶ್ರೀ ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕೆ ಅಂತ ಹೇಳಿಬಿಟ್ಟು ಸದ್ಗುರು ಬ್ರಹ್ಮಚೈತನ್ಯ ಮಹಾರಾಜರ ಅಪ್ಪಣೆಯನ್ನ ಸದ್ಗುರು ಬ್ರಹ್ಮಾನಂದರ ಮಾರ್ಗದರ್ಶನದಲ್ಲಿ ಪಡೆದುಕೊಂಡ ಮೇಲೆ ಅಶ್ವತ್ಥಪುರ ಅಂದ್ರೆ ಈ ಪ್ರದೇಶದಲ್ಲಿ ನಮ್ಮ ಸಮಾಜದವರಿಗೆ ಒಂದು ಹಬ್ಬದ ವಾತಾವರಣ ಬಂತು. ಇಲ್ಲಿಗೆ ಬಂದ ಕೂಡಲೇ ಒಂಟಿಮಾರು ದೊಡ್ಡರಾಮಯ್ಯನವರು, ಅಂದ್ರೆ ಈಗ ಅಧ್ಯಕ್ಷರಾಗಿದ್ದಾರಲ್ಲ ಅವರ ಮುತ್ತಜ್ಜ, ಅವರು ಒಂಟಿಮಾರ್ನಲ್ಲಿ ನದಿಯ ಬದಿಯಲ್ಲಿ ಈ ದೇವಸ್ಥಾನವನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಅಲ್ಲಿ ಒಂದು ಗದ್ದೆಯನ್ನ ಆಯ್ಕೆ ಮಾಡಿ ಕಲ್ಲುಗಳನ್ನು ಕಟ್ಸೋದು ಕೂಡ ಪ್ರಾರಂಭ ಮಾಡಿದ್ರು. ಆದ್ರೆ ಇನ್ನು ಉಳಿದ ಹಿರಿಯರು ಅವರಿಗೆ ಅಲ್ಲಿಗೆ ಹೋಗೋ ಬರೋದಕ್ಕೆ ರಸ್ತೆ ಇಲ್ಲ, ಆದ್ರಿಂದ ಆ ಪ್ರದೇಶ ಸೂಕ್ತ ಅಲ್ಲ, ಅದ್ರ ಬದಲು ಇಲ್ಲಿಯೇ ದೇವಸ್ಥಾನವನ್ನು ಕಟ್ಟಿದ್ರೆ, ಯಾಕಂದ್ರೆ ಇಲ್ಲಿ ಎತ್ತಿನ ಗಾಡಿ ಓಡಾಡುವ ಒಂದು ಹಾದಿ ಇತ್ತು, ಆದ್ರಿಂದ ಇಲ್ಲಿ ಕಟ್ಟಿದ್ರೆ ಸೂಕ್ತ ಅಂತ ಹೇಳಿ ಮುದ್ರಪೆಟ್ಟು ಶಾಮಯ್ಯನವರು ಸ್ಥಳದಾನವನ್ನು ಮಾಡಿ ಇಲ್ಲಿ ದೇವಸ್ಥಾನವನ್ನು ಕಟ್ಟೋದು ಅಂತ ಹೇಳಿ ತೀರ್ಮಾನ ಮಾಡಿದ್ರು. ಹಾಗಾಗಿ ದೇವಸ್ಥಾನದ ನಿರ್ಮಾಣಕ್ಕೆ ಆಯ್ಕೆಯಾದ ಇದು ಎರಡನೇ ಜಾಗ.
ದೇವಸ್ಥಾನ ನಿರ್ಮಾಣ ಕಾರ್ಯ ಆರಂಭ ಆದ ಕೂಡಲೇ ಗುತ್ತಿರಾಮಯ್ಯನವರು ಯಾರು ಇದರ ಮುಂದಾಳತ್ವವನ್ನು ವಹಿಸಿದ್ರು, ಅವರು ಕಾರ್ಕಳದಲ್ಲಿ ರಾಮ ಲಕ್ಷ್ಮಣ ಸೀತೆಯರ ಮೂರ್ತಿಯನ್ನ ಸಿದ್ಧಪಡಿಸಿ ಬ್ರಹ್ಮಾನಂದ ಗುರುಗಳಿಗೆ ತಿಳಿಸಿದ್ರು, ಈ ತರ ಮೂರ್ತಿಗಳು ಸಿದ್ಧವಾಗಿದ್ದಾವೆ ಅಂತ ಹೇಳಿ. ಆಗ ಬ್ರಹ್ಮಾನಂದ ಗುರುಗಳು ಹೇಳಿದ್ರು, ರಾಮಯ್ಯ, ನಿಮ್ಮ ಊರಿನ ಮೂರ್ತಿಗಳಿಗೆ ಪೋಷಾಕು ಧರಿಸೋಕ್ಕಾಗೋದಿಲ್ಲೋ, ಅದ್ರ ಬದಲು ನಾನೇ ಮೂರ್ತಿ ಮಾಡಿ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಮಹಾರಾಷ್ಟ್ರದ ಸಾಂಗ್ಲಿ ಸಂಸ್ಥಾನದಲ್ಲಿ ಮೂರ್ತಿಗಳನ್ನ ಮಾಡಿಸಿ ಕಳಿಸಿದ್ರು. ಅದನ್ನೇ ಇಲ್ಲಿ ಪ್ರತಿಷ್ಠಾಪನೆ ಮಾಡಿಸಿ ಮಾಡಿರೋದು. ಮೂರ್ತಿಗಳು ಕೂಡ ಇದು ಎರಡನೆಯದು. ಆ, ಈಗ ವೇದಘೋಷ ವೇದಮೂರ್ತಿ ಪ್ರವೀಣ್ ಭಟ್ ಮುಚ್ಚೂರು ಮತ್ತು ಸಂಗಡಿಗರಿಂದ.
यो नमः। हरिः ओम्। तदित्समानमाशा देवेनन्दान प्रयुच्छतः धृतव्रताय दाशुषे वेदायो वीणां पदमन्तरिक्षेण पतताम् वेदनावः समुद्रियाः वेदमासो धृतव्रतो द्वादश प्रजावतः वेदाय उपजायते वेदवादस्य वर्तनि पुरोरश्वस्य बृहतः वेदाये अध्यासते निशसाद धृतव्रतो वरुणः पस्यास्वा साम्राज्याय सुक्रतोः। हरिः ओम्।
ಈ ವೇದಿಕೆ ಇರುವಲ್ಲಿ ಇದರ ಸುತ್ತಮುತ್ತಲೂ ಬೃಹತ್ ಆಕಾರದ ಒಂದು ಐದಾರು ಅಶ್ವತ್ಥ ವೃಕ್ಷಗಳಿದ್ವು. ಹಾಗಾಗಿ ಅವರು ಯಾರಾದ್ರೂ ಎಲ್ಲಿಗೆ ಹೋಗ್ತಾ ಇದ್ದೀರಿ ಅಂತ ಕೇಳಿದ್ರೆ ನಾವು ಪಿಂಪಳಕ್ಕೆ ಹೋಗ್ತೀವಿ ಅಂತೇಳಿ ಹೇಳ್ತಾ ಇದ್ರು. ಪಿಂಪಳ ಅಂತ ಹೇಳಿದ್ರೆ ಅವರ ಭಾಷೆಯಲ್ಲಿ ಅಶ್ವತ್ಥ ಮರ, ಆದ್ರಿಂದ ಇದು ಪಿಂಪಳ ಆಗಿತ್ತು. ಪ್ರತಿಷ್ಠಾಪನೆ ಮಾಡಿದ ಬ್ರಹ್ಮಾನಂದ ಗುರುಗಳು ಪ್ರತಿಷ್ಠಾಪನೆ ಮುಗಿದ ಮೇಲೆ ಇದಕ್ಕೆ ಇನ್ನು ಮುಂದೆ ಅಶ್ವತ್ಥಪುರ ಅಂತ ಹೇಳಿ ಕರೀರಿ ಅಂತ ಹೇಳಿ ಆಜ್ಞಾಪಿಸಿದ್ರು. ಹಾಗಾಗಿ ಪಿಂಪಳ ಮೊದಲನೇ ಹೆಸರು. ಈಗ ನಮಗೆಲ್ಲ ತುಂಬಾನೇ ಪರಿಚಿತ ಆಗಿ ನಮ್ಮ ಆಪ್ಯಾಯಮಾನ ಹೆಸರಾಗಿರೋದು ಅಶ್ವತ್ಥಪುರ. ಇದು ಎರಡನೆಯದು ಗುರುಗಳೇ. ಪ್ರಾರ್ಥನೆ ಕುಮಾರಿ ಸ್ವಸ್ತಿ ಮಂಜನಬೈಲು ಅವರಿಂದ.
ಇಲ್ಲ.
ವಂದನ ಗೌರಿ ನಂದನ, ಪ್ರಥಮ ವಂದನ ಗೌರಿ ನಂದನ, ಜಯ ಗಣನಾಯಕ ಜಯ ಶಿವನಂದನ. ಏಕದಂತ ಗುಣವಂತ ವಿನಾಯಕ ವಿದ್ಯಾದಾಯಕ ಬುದ್ಧಿಪ್ರದಾಯಕ ಪ್ರಣವ ಸ್ವರೂಪ ಪಾಹಿ ಗಜಾನನ. ಪ್ರಥಮ ವಂದನ ಗೌರಿ ನಂದನ, ಸುಂದರ ರೂಪ ಹೇ ಗಜವದನ, ವಿಘ್ನಹರಣ ಶುಭ ಮಂಗಲ ಚರಣ, ಓಂಕಾರ ಗಣಪತಿ ಭವ ಸುಖದಾತ. ಪ್ರಥಮ ವಂದನ ಗೌರಿ ನಂದನ, ಜಯ ಗಣನಾಯಕ ಜಯ ಶಿವನಂದನ, ಜಯ ಶಿವನಂದನ, ಜಯ ಶಿವನಂದನ, ಜಯ ಶಿವನಂದನ.
ರಾಮನ ಪ್ರತಿಷ್ಠೆ ಆದ ದಿವಸನೇ ಹನುಮಂತನ ಪ್ರತಿಷ್ಠೆ ಕೂಡ ಆಯಿತು ಗುರುಗಳೇ. ಅದಾಗಿ ಒಂದು ಏಳೆಂಟು ವರ್ಷಗಳು, ಸು ಅಜ್ಮಾಸು ಎರಡು ಸಾವಿರ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರನೇ ಇಸ್ವಿ. ಆಗ ಈ ಮಾರುತಿ ಗುಡಿ ಮೂರು ಗೋಡೆಗಳಿದ್ವು, ಮೇಲೆ ಬಿಸಿಲು ಮಳೆ ಇದೆಲ್ಲ ಬೀಳಬಾರ್ದು ಅಂತೇಳಿ ಮರದ ಹಲಿಗೆಗಳನ್ನು ಜೋಡಿಸಿಟ್ಟು ಅದು ಕೆಳಗೆ ಜಾರಿ ಬೀಳಬಾರ್ದು ಅಂತೇಳಿ ಒಂದು ದೊಡ್ಡ ಕಾಂಕ್ರೀಟ್ನ ಒಂದು ಉಂಡೆಯನ್ನು ಇಟ್ಟಿದ್ರು, ಅದು ಬೀಳಬಾರ್ದು ಅಂತೇಳಿ. ಇಪ್ಪತ್ತ್ಮೂರನೇ ಇಸ್ವಿ ಅಕಸ್ಮಾತಾಗಿ ಆ ಮರದ ಹಲಿಗೆಗಳು ಜಾರಿ ಮಾರುತಿಯ ಮೂರ್ತಿಯ ಮೇಲೆ ಬಿತ್ತು. ಬಿದ್ದು ಕಾಲಿನ ಹತ್ರ ಮತ್ತು ಬಾಲ ಅದು ಭಿನ್ನವಾಗಿ ಹೋಯಿತು ಗುರುಗಳೇ. ಹಾಗೆ ಹಲವಾರು ತಿಂಗಳುಗಳ ಕಾಲ ಅಲ್ಲಿ ಮಾರುತಿಯ ಫೋಟೋ ಇಟ್ಟು ಪೂಜೆ ಮಾಡ್ತಾ ಇದ್ರು. ಅದಾದ ನಂತರ ಬೆಳದಡಿ ವೆಂಕಟಾಪುರಗಳಿಂದ ದೀಕ್ಷಿತರು, ಹನುಮಂತ ಭಟ್ರು ಇವರೆಲ್ಲ ಬಂದು ಮಾರುತಿಯ ಮರು ಪ್ರತಿಷ್ಠಾಪನೆ ಮಾಡಿದ್ರು. ಈಗಿರುವ ಮಾರುತಿ ಕೂಡ ಇದು ಎರಡನೆಯದು ಗುರುಗಳೇ. ಶಾಂಕರ ಸ್ತೋತ್ರ ಮಹಿಳಾ ಬಂಧುಗಳಿಂದ.
ದೇವರಾಜ ಸೇವ್ಯಮಾನ ಪವನಾಂಘ್ರಿ ಪಂಕಜಂ ವ್ಯಾಲಯಜ್ಞಸೂತ್ರಮಿಂದು ಶೇಖರಂ ಕೃಪಾಕರಂ ನಾರದಾದಿ ಯೋಗಿ ವೃಂದ ವಂದಿತಂ ದಿಗಂಬರಂ ಕಾಶಿಕಾಪುರಾಧಿಪಂ कापुराधिनाथ कालभैरवं भजे। काशिकापुराधिनाथ कालभैरवं भजे। कोटिभास्वरं भवाब्धितारकं परं नीलकण्ठमीप्सितार्थदायकं त्रिलोचनम् कालकालमम्बुजाक्षमक्षशूलमक्षरं काशिकापुराधिनाथ कालभैरवं भजे। काशिकापुराधिनाथ कालभैरवं भजे। शूलटङ्कपाशदण्डपाणिमादिकारणं श्यामकायमादिदेवमक्षरं निरामयं भीमविक्रमं प्रभुं विचित्रताण्डवप्रियं काशिकापुराधिनाथ कालभैरवं भजे। काशिकापुराधिनाथ कालभैरवं भजे। भुक्तिमुक्तिदायकं प्रशस्तचारुविग्रहं भक्तवत्सलं स्थिरं समस्तलोकविग्रहं निक्वणन् मनोज्ञहेम किङ्किणीलसत्कटिं काशिकापुराधिनाथ कालभैरवं भजे। काशिकापुराधिनाथ कालभैरवं भजे। धर्मसेतुपालकं त्वधर्ममार्गनाशकं कर्मपाशमोचकं सुशर्मदायकं विभुं स्वर्णवर्णकेशपाशशोभिताङ्गनिर्मलं काशिकापुराधिनाथ कालभैरवं भजे। काशिकापुराधिनाथ कालभैरवं भजे। रत्नपादुका प्रभाविरामपादयुग्मकं नित्यमद्वितीयमीष्टदैवतं निरञ्जनं मृत्युदर्पनाशनं करालदंष्ट्रभूषणं काशिकापुराधिनाथ कालभैरवं भजे। काशिकापुराधिनाथ कालभैरवं भजे। अट्टहास भिन्न पद्मजाण्डकोश सन्ततिं दृष्टिपात नष्टपापजालमुग्रशासनम् अष्टसिद्धिदायकं कपालमालिकाधरं ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಭೂತಸಂಗನಾಯಕಂ ವಿಶಾಲಕೀರ್ತಿದಾಯಕಂ ಕಾಶಿವಾಸಿ ಲೋಕಪುಣ್ಯ ಪಾಪಶೋಧಕಂ ವಿಭುಂ ನೀತಿಮಾರ್ಗಕೋವಿದಂ ಪುರಾತನಂ ಜಗತ್ಪತಿಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಕಾಲಭೈರವಾಷ್ಟಕಂ ಪಠಂತಿ ಯೇ ಮನೋಹರಂ ಜ್ಞಾನಮುಕ್ತಿಸಾಧಕಂ ವಿಚಿತ್ರಪುಣ್ಯವರ್ಧನಂ ಶೋಕಮೋಹಲೋಭದೈನ್ಯಕೋಪತಾಪನಾಶನಂ ತೇ ಪ್ರಯಾಂತಿ ಕಾಲಭೈರವಾಂಘ್ರಿ ಸನ್ನಿಧಿಂ ಧ್ರುವಂ. ತೇ ಪ್ರಯಾಂತಿ ಕಾಲಭೈರವಾಂಘ್ರಿ ಸನ್ನಿಧಿಂ ಧ್ರುವಂ.
ಸಮಯದಲ್ಲೇ. ಅದಕ್ಕಿಂತ ಮುಂಚೆ ಈಗ ರಾಮೇಶ್ವರ ಲಿಂಗ ಏನಿದೆ ಅದು ಗರ್ಭಗುಡಿಯಲ್ಲೇ ಇತ್ತು, ರಾಮನ ಆ ಪಾದದ ಬಳಿ ಅಲ್ಲೇ ಒಂದು ಬದಿಯಲ್ಲಿ ಇಟ್ಟಿದ್ರು. ಹಾಗೇನೆ ಬ್ರಹ್ಮಚೈತನ್ಯ ಮಹಾರಾಜರ ಬ್ರಹ್ಮಾನಂದರ ಪಾದುಕೆಗಳು ಕೂಡ ಒಳಗಡೆನೆ ಇದ್ವು. ಮಾರುತಿಯ ಮರು ಪ್ರತಿಷ್ಠಾಪನೆ ಮಾಡುವ ಸಮಯದಲ್ಲೇ ಈಶ್ವರ ಗುಡಿಯ ಪ್ರತಿಷ್ಠಾಪನೆ ಕೂಡ ಆಯಿತು. ಹಾಗೇನೆ ಗರ್ಭಗುಡಿಯ ಹೊರಭಾಗದಲ್ಲಿರೋ ಬ್ರಹ್ಮಚೈತನ್ಯ ಮಹಾರಾಜರು ಮತ್ತು ಬ್ರಹ್ಮಾನಂದ ಗುರುಗಳ ಆ ಪಾದುಕೆಗಳ ಪ್ರತಿಷ್ಠಾಪನೆ ಕೂಡ ಅದೇ ಸಮಯದಲ್ಲಿ ಆಯಿತು. ಬ್ರಹ್ಮಾನಂದ ಸದನದ ಉದ್ಘಾಟನೆ ತಮ್ಮ ಅಮೃತ ಹಸ್ತದಿಂದ ನಡೆಯಿತು ಗುರುಗಳೇ. ಅದಕ್ಕೆ ಬಂದಾಗ ತಾವು ಆ ಈಶ್ವರ ಗುಡಿ ಅಲ್ಲಿರುವ ಬಗ್ಗೆ ನೀವು ಕೇಳಿದ್ರಿ. ಅನಂತರ ಮಹಾಗಣಪತಿ ದೇವಸ್ಥಾನದ ಮರುಪ್ರತಿಷ್ಠಾಪನೆಗೆ ಬಂದಾಗ ಅದರ ಸ್ಥಳ ಎಲ್ಲಿರಬೇಕು ಅಂತ ಹೇಳಿ ನೀವು ಅವರಿಗೆ ಸಲಹೆಯನ್ನ ಕೊಟ್ರಿ. ಈಗ ಈಶ್ವರ ಗುಡಿ ಕೂಡ ಎರಡನೆಯದು ಅಶ್ವತ್ಥಪುರದಲ್ಲಿ. ಹಾಗಾಗಿ ಅಶ್ವತ್ಥಪುರಕ್ಕೂ ಸಂಖ್ಯೆ ಎರಡಕ್ಕೂ ಅದೊಂದು ಅವಿನಾಭಾವ ಸಂಬಂಧ ಇದೆ ಅಂತೇಳಿ ಅನ್ಸುತ್ತೆ. ಈಗ ಪ್ರಾಸ್ತಾವಿಕ ನುಡಿಗಳು ಅಧ್ಯಕ್ಷರಾದ ರಘುನಾಥ್ ಒಂಟಿಮಾರು ಅವರಿಂದ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಆರಾಧ್ಯ ದೇವರಾಗಿರ್ತಕ್ಕಂಥ ಪ್ರಭು ಸೀತಾರಾಮಚಂದ್ರರ ದೇವರ ಪಾದಾರವಿಂದಗಳಿಗೆ ವಂದಿಸ್ತಾ, ಹಾಗೆ ಇವತ್ತಿನ ನಮ್ಮ ಅಶ್ವತ್ಥಪುರ ಇಡೀ ಗ್ರಾಮ ಹಾಗೂ ಎಲ್ಲ ಭಕ್ತ ಜನಗಳ ಮನಸ್ಸು ಹಾಗೂ ಈ ಭೂಮಿಯನ್ನು ಶುದ್ಧ ಅಂದರೆ ಗುರುಗಳು ಒಂದು ಪಾದ ಸ್ಪರ್ಶ ಮಾಡಿದರೆ ಇಡೀ ಆ ಒಂದು ಪ್ರದೇಶವೇ ಶುದ್ಧ ಆಗ್ತದೆ ಅನ್ನೋ ಒಂದು ಮನೋಭಾವನೆ ಇಟ್ಟುಕೊಂಡಿರ್ತಕ್ಕಂಥ ನಾವುಗಳು, ಹಾಗೆ ಕೆಂಗೇರಿ ಜಗದ್ಗುರುಗಳು ಅಶ್ವತ್ಥಪುರಕ್ಕೆ ಎಷ್ಟು ಬರ್ತಾರೆ ಅಷ್ಟು ನಮಗೆ ಆನಂದಮಯವಾಗ್ತದೆ. ಹಾಗೆ ನಮ್ಮನ್ನು ಹರಿಸಲಿಕ್ಕೋಸ್ಕರ ಅಷ್ಟು ದೂರದಿಂದ ಒಂದು ಶಿಷ್ಯರ ಮನೋಭಾವನೆಯನ್ನು ಅರ್ಥ ಮಾಡಿಕೊಂಡು ನಮ್ಮ ಒಂದು ಹತ್ತು ವರ್ಷದ ಕಾಲಾವಧಿಯಲ್ಲಿ ಇದು ಐದನೇ ಸರ್ತಿ ಅವರು ಆಗಮಿಸಿ ನಮ್ಮನ್ನು ಹರಸ್ತಾ ಇರೋದು ತುಂಬ ಸಂತೋಷ. ಒಂದು ಎರಡು ವಿಚಾರಗಳನ್ನು ಇಲ್ಲಿ ನಾನು ಸ್ಪಷ್ಟಪಡಿಸಬೇಕಾಗಿ ಬರ್ತದೆ. ಹಲವಾರು ಕಾರಣಗಳು, ಧಾರ್ಮಿಕ ವಿಚಾರಗಳನ್ನು ಗುರುಗಳ ಆಶೀರ್ವಾದದಿಂದ, ಗುರುಗಳು ನೀಡಿರ್ತಕ್ಕಂತಹ ಮಾರ್ಗದರ್ಶನದಿಂದ ನಾವು ನಡೆದುಕೊಂಡು ಹೋಗತಕ್ಕಂತಹ ರೀತಿ ಸಮಂಜಸ ಅಂದುಕೊಂಡು ನಾವು ಮುಂದೆ ಹೋಗತಕ್ಕಂತಹ ಸಮಾಜ. ಅದೇ ರೀತಿಯಲ್ಲಿ ನಮ್ಮ ಗುರುಗಳು ಬಂದಾಗ ಅಕ್ಕಪಕ್ಕದಲ್ಲಿ ಬರುವಾಗ ನಮಗೆ ಒಂದು ಎರಡು ಮೂರು ಸಲ ಮುಜುಗರ ಆಯಿತು. ಆಳೂರಲ್ಲಿ ಬರುವಾಗ, ತೋಡಾರಿಗೆ ಬಂದಾಗ, ಹಾಗೆಯೇ ಕೊಡ್ಡಡ್ಕಕ್ಕೆ ಬಂದಾಗ ಇದೆಲ್ಲ ನೋಡುವಾಗ ಅನಿಸಿತು, ಈ ಸುತ್ತಮುತ್ತಲು ಮಂಗಳೂರು ಕೊಟ್ಟಾರದಲ್ಲಿ ಬಿಟ್ಟರೆ ಬೇರೆ ಈ ಈ ಸ ಈ ಸ ಬದಿಯಲ್ಲಿ ಎಲ್ಲಿ ಬಂದರೂ ಕೂಡ ಗುರುಗಳಿಗೆ ಒಂದು ಇರಲಿಕ್ಕೆ ಒಂದು ವ್ಯವಸ್ಥೆ ಇಲ್ಲ. ಇಷ್ಟೆಲ್ಲ ನಾವು ಮಾಡ್ತಾ ಇದ್ದೇವೆ, ನಮ್ಮ ಗುರುಗಳಿಗೆ ಒಂದು ಗುರುಭವನ ಕಟ್ಟಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದರೆ ಎಷ್ಟೊಂದು ಖೇದ ಆಯಿತು. ಕೂಡಲೇ ಒಂದು ನಾವು ನಿರ್ಣಯ ಮಾಡಿ ನಾವು ಆಡಳಿತ ಕಮಿಟಿಯವರು ಹೋಗಿ ಗುರುಗಳ ಹತ್ರ ನಿವೇದನೆ ಮಾಡಿದ್ದೇವೆ. ಆಯ್ತಪ್ಪ ಮಾಡಿ, ತುಂಬ ಸಂತೋಷ ಅಂತ ಹೇಳಿದರು. ಅದ್ರ ಜೊತೆಗೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನಾವು ಹಿಂದೆ ಇಟ್ಕೊಂಡಿದ್ದೇವೆ. ಗೋಶಾಲೆ ಉದ್ಘಾಟನೆ ಹಾಗೂ ಪರಂಧಾಮ ಹಾಗೂ ಸೊಸೈಟಿಯ ನೂರು ವರ್ಷದ ಶತಮಾನೋತ್ಸವ, ಅದರ ಜೊತೆ ಎಲ್ಲ ಕಾರ್ಯಕ್ರಮಗಳ ಜೊತೆಗೆ ಹಾಕಿದಾಗ ಹೇಳಿದರು, ನಿಧಾನ ಮಾಡಿಯಪ್ಪ ಗುರುಭವನ, ಬೇಗ ಮಾಡಬೇಡಿ, ಸ್ವಲ್ಪ ನಿಧಾನ ಗತಿಯಲ್ಲಿ ಮಾಡಿ ಅಂತೇಳಿ ಹೇಳಿದರು. ಅದೇ ಪ್ರಕಾರವಾಗಿ ನಮ್ಮ ಅವಧಿ ಮುಗಿಯುವುದರೊಳಗೆ, ಅಂದರೆ ಹತ್ತು ವರ್ಷದ ಅವಧಿ ಮುಗಿಯುವುದರೊಳಗೆ ಅದನ್ನು ಪೂರ್ಣಗೊಳಿಸಬೇಕು ಅಂತ ಹೇಳ್ತಕ್ಕಂಥ ಮನೋಭಾವನೆಯಿಂದ ಗುರುಗಳನ್ನು ಇನ್ನೊಮ್ಮೆ ಕರೆಸಿ ಇಡೀ ಗ್ರಾಮ ಹಾಗೂ ಎಲ್ಲ ಭಕ್ತಾಭಿಮಾನಿಗಳ ಮನಸ್ಸನ್ನು ತಿಳಿಗೊಳಿಸಿ ಉತ್ತಮವಾಗಿ ಮುಂದಿನ ಜೀವನದಲ್ಲಿ ಎಲ್ಲರನ್ನು ಅನುಗ್ರಹಿಸಬೇಕಂತ ಹೇಳಿ ಗುರುಗಳಲ್ಲಿ ಕೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಶ್ರೀರಾಮ್.